ಇವತ್ತು ಬೆಂಗಳೂರಿನಲ್ಲಿ ಹಿಂದೂಪರ ಸಂಘಟನೆಗಳು ಒಟ್ಟಾಗಿ ಚರ್ಚೆ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನ ತೀವ್ರವಾಗಿ ಖಂಡಿಸಿ ಪ್ರತಿಭಟನಾತ್ಮಕವಾಗಿ ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಇದೇ ಭಾನುವಾರ
ನಾಳಿದ್ದು.
ಆರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೊಡ್ಡ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಎಲ್ಲ ಹಿಂದೂ ಪರ ಸಂಘಟನೆಗಳು ತೀರ್ಮಾನ ಮಾಡಿದ್ದಾವೆ. ಕರ್ನಾಟಕದಲ್ಲಿ ಹಿಂದುತ್ವದ ಪ್ರತಿಪಾದಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅವರ ಪ್ರಯತ್ನದಿಂದ ನಿನ್ನೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಆಯ್ತಲ್ಲ, ಅದರ ಕೀರ್ತಿ ಬಸನಗೌಡರಿಗೆ ಸಲ್ಲಬೇಕಾಗಿದ್ದು. ಇಂಥ ಸಂದರ್ಭದಲ್ಲಿ ಬಿಜೆಪಿ ಹೈಕಮಾಂಡು ಗೊತ್ತು ಗುರಿ ಇಲ್ಲದೆ ಈ ಉಚ್ಚಾಟನೆ ಆದೇಶವನ್ನು ಮಾಡಿದಾರಲ್ಲ, ಇದು ಬರೀ ತಪ್ಪಲ್ಲ, ಅಕ್ಷಮ್ಯ ಅಪರಾಧ. ಕೂಡಲೇ ತಮ್ಮ ತಪ್ಪನ್ನು ತಿದ್ದುಕೊಂಡು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಮತ್ತೆ ಪಕ್ಷದ ಮುಖ್ಯವಾಹಿನಿಗೆ ತರಬೇಕು ಅಂತ ತಿಳ್ಕೊಂಡು ಇವತ್ತಿನ ಸಭೆಯಲ್ಲಿ ತೀವ್ರವಾಗಿ ಆಗ್ರಹ ಪಟ್ಟಿದ್ದೇವೆ.
ಸರ್, ಪ್ರಮುಖವಾಗಿ ಏನ್ ಅಜೆಂಡಾ ಅಂದ್ರೆ ಈ ಸಭೆಯ?
ಈ ಸಭೆಯ ಅಜೆಂಡಾ, ಬೆಂಗಳೂರಿನಲ್ಲಿ ವಸಿಸ್ತಕ್ಕಂಥ ಎಲ್ಲ ಹಿಂದೂಪರ ಸಂಘಟನೆಗಳು ಭಾನುವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಟೌನ್ ಹಾಲ್ ಮುಂದೆ ದೊಡ್ಡ ಪ್ರತಿಭಟನೆ ಮಾಡಿ ಮತ್ತು ಜಾಥಾ ಮೂಲಕ ಇದನ್ನು ವಿರೋಧಿಸಿ ಹೈಕಮಾಂಡ್ಗೆ ನಾವು ಮನವೊಲಿಸ್ತೇವೆ. ಮತ್ತು ತೀರ್ಮಾನ ಆಗಿದ್ದು, ಇವತ್ತು ಹಿಂದೂಪರ ಸಂಘಟನೆಯನ್ನ ಹೊಸ ಪಕ್ಷವನ್ನ ಕಟ್ಟಲಿಕ್ಕೆ ನಾವು ಯಾರೂ ಇದಕ್ಕೆ ಕುಮ್ಮಕ್ಕು ಕೊಟ್ಟಿಲ್ಲ. ಏನೇ ಇದ್ರು ಕೂಡ ಬಿಜೆಪಿಯಲ್ಲೇ ಇದ್ಕೊಂಡು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯಕ್ಕೆ ಸುಭಿಕ್ಷವಾದ ಆಡಳಿತವನ್ನು ತರಬೇಕಂತ ತಿಳ್ಕೊಂಡು ತೀರ್ಮಾನ ಆಯಿತು. ಬಹಳ ಜನ ಅಭಿಪ್ರಾಯಪಟ್ಟರು. ಇಂಥ ಒಂದು ಸಂದಿಗ್ಧ ಕಾಲದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಹಿಂದುತ್ವದ ಅನಾವರಣ ಮಾಡಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಧೈರ್ಯವಂತ. ಈ ಕಾಲ ಏನಿದೆ ಅಲ್ಲ, ಪುಕ್ಕಲಿಗೆ ಕಾಲ ಅಲ್ಲ.
ಯಾರು ಪುಕ್ಕಳಾದರೆ ಅವ್ರ ಕಾಲ ಅಲ್ಲ, ಧೈರ್ಯವಂತರಿಗೆ ಕಾಲ. ಆ ಧೈರ್ಯ ಬಸವನಗೌಡ ಪಾಟೀಲ್ ಅವ್ರು ಮಾತ್ರ ಇದೆ ಅಂತ ಅನ್ನೋದು ರಾಜ್ಯಕ್ಕೆ ಗೊತ್ತಾಗಿದೆ. ನಾನು ವಿಶೇಷವಾಗಿ ಅಭಿನಂದನೆ ಮಾಡ್ತಕ್ಕಂಥದ್ದು ದೇವೇಂದ್ರ ಫಡ್ನವೀಸ್ ಅವರಿಗೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅವರು ಮೊನ್ನೆ ಬಿಜೆಪಿ ಹೈಕಮಾಂಡ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಪಕ್ಷಕ್ಕೆ ಮರು ಸೇರ್ಪಡೆ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಅವರ ಪ್ರಭಾವ ಮಹಾರಾಷ್ಟ್ರದ ದಕ್ಷಿಣ ಭಾಗದಲ್ಲಿ ತೀವ್ರವಾಗಿದೆ. ಆದ್ದರಿಂದ ಮತ್ತೆ ಅಷ್ಟೇ ಅಲ್ಲ, ಒಂದು ಕೋಟಿಗೂ ಹೆಚ್ಚು ಬಿಜೆಪಿ ಸದಸ್ಯತ್ವವನ್ನ ವಾಪಸ್ ಪಡಿತಿರ್ತಕ್ಕಂಥಲ್ಲ ಎಂಥ ಶಕ್ತಿ ಇದೆ ಬಸನಗೌಡ ಪಾಟೀಲ್ ಹತ್ರ. ಮತ್ತೆ ಮತ್ತೊಂದು ಮಾತು ಇಲ್ಲಿ ಹೇಳಲೇಬೇಕು ನಾವು, ಈ ಹಿಂದುತ್ವದ ಪ್ರತಿಪಾದಕರು ಇದಾರಲ್ಲ, ನನಗನ್ಸುತ್ತೆ ಇಂಥ ಪೀಳಿಗೆಗೆ ಇಂಥ ನಾಯಕ ಬೇಕೇ ಬೇಕಂತಂದ್ರೆ ಬಿಜೆಪಿಯವರು ಮತ್ತೆ ಕೂಡಲೇ ಈ ಉಚ್ಚಾಟನೆ ಕ್ರಮವನ್ನ ವಾಪಸ್ ಪಡೆದು ನಾಡಿನ ಜನತೆಗೆ, ದೇಶದ ಜನತೆಗೆ,
ಮಹಿಳೆಯರು ಮಹಿಳೆಯರು
ಇಲ್ಲ ಇಲ್ಲ ಅದ.
ಮುಖ್ಯವಾಗಿ ಮಹಿಳೆಯರು ಈ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದು social media, Instagram, WhatsApp, Twitter ಇದು ಎಲ್ಲ ಮುಖಾಂತರ ಪ್ರಚಾರ ಮಾಡಿಬಿಟ್ಟು ಮಹಿಳೆಯರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನ ಯಶಸ್ವಿ ಮಾಡಲಿಕ್ಕೆ ನಾವು ವಿನಂತಿ ಮಾಡ್ಕೊತೇವೆ. ಧನ್ಯವಾದಗಳು.
ಇವತ್ತಿನ ರಾಜಕಾರಣದಲ್ಲಿ ಅವರು ತಪ್ಪು ಮಾಡಿದ್ರಂತ ನನಗನ್ನಿಸ್ತಾ ಇದೆ ಮತ್ತು ನಿಮಗೆಲ್ಲರಿಗೂ ಅನಿಸ್ಬೋದು. ಅವರು ನಂಬರ್ ಒನ್ ಸುಳ್ಳು ಹೇಳಾರ್ದು, ಅದೊಂದು ತಪ್ಪು ಮಾಡಿದ್ರು. ಭ್ರಷ್ಟಾಚಾರ ಮಾಡಲಿಲ್ಲ, ಅದನ್ನು ತಪ್ಪು ಮಾಡಿದ್ರು. ಅವರ ಮಗನ್ನ ಅಥವಾ ಅಳಿಯನ್ನ ಅಥವಾ ತಮ್ಮನ್ನ ಎಮ್ ಎಲ್ ಎ ಮಾಡಲಿಲ್ಲ, ಅದು ತಪ್ಪು ಮಾಡಿದ್ರು. ಮತ್ತು ನಮ್ಮ ಪಾರ್ಟಿಯಲ್ಲಿ ಭಾರತೀಯ ಜನತಾ ಪಕ್ಷದ ಮೂಲ ಮಂತ್ರ ಏನಿದೆ ಅಂದರೆ, ಕುಟುಂಬಶಾಹಿ ರಾಜಕಾರಣಿ ಇರಬಾರ್ದು, ಹೊಂದಾಣಿಕೆ ರಾಜಕಾರಣಿ ಇರಬಾರ್ದು. ಅಂದರೆ ಆಡಳಿತ ಪಕ್ಷದ ಜೊತೆ ನಾವು ಹೊಂದಾಣಿಕೆ ಮಾಡ್ಕೋಬಾರ್ದು ಹಾಗೂ ಭ್ರಷ್ಟಾಚಾರ ಇರಬಾರ್ದು. ಮತ್ತು ಇನ್ನೊಂದು ಮೇನ್ ಅಂದ್ರ, ನಾವು ನಮ್ಮ ಪಕ್ಷ ಭಾರತ ಸರ್ಕಾರದ ಹಿಡ್ಕೊಂಡು ಇಲ್ಲಿ ರಾಜ್ಯದಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಅದಾವ ಎಲ್ಲ ರಾಜ್ಯದಲ್ಲಿ ಬಂದದ್ದು ಉದ್ದೇಶ ಏನಂದ್ರೆ, ನಾವು ನಮ್ಮ ಪಕ್ಷ ಹಿಂದುತ್ವದ ಆಧಾರದ ಮೇಲೆ ಈ ದೇಶದಲ್ಲಿರ್ಬೋದು, ಈ ರಾಜ್ಯದಲ್ಲಿರ್ಬೋದು, ಅನೇಕ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ, ಎಂತಲ್ಲಿ ನಮ್ಮ ಯಾರಿಗಾದ್ರೂ ಹಿಂದುತ್ವಕ್ಕೆ ಧಕ್ಕೆ ಬಂದಾಗ, ಹಿಂದುತ್ವಕ್ಕೆ ಅವಮಾನ ಬಂದಾಗ ಅಥವಾ ನೆಲ ಜಲ ಭಾಷೆಗಳಿಗೆ ಅವಮಾನ ಆದಾಗ ಹೋರಾಟ ಮಾಡ್ತಕ್ಕಂಥ ಏಕೈಕ ಪಕ್ಷ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ. ಅದಕ್ಕೆನದ ಅದನ್ನೆಲ್ಲ ಮಾತಾಡಿದ್ರಲ್ಲ, ಮಾಡಿದ್ರಲ್ಲ, ಅದಕ್ಕೆ ಬಸನಗೌಡರು ಒಂಥರ ಒಂಥರ ಎಲ್ಲೋ ಒಂದ್ ಕಡೆ ಇದನ್ನ ಅವರು ಸುಳ್ಳು ಹೇಳಿಲ್ಲ, ಅವರು ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ, ಭ್ರಷ್ಟಾಚಾರ ಮಾಡಲಿಲ್ಲ, ಮಕ್ಕಳನ್ನ ಎಮ್ ಎಲ್ ಎ ಮಾಡಲಿಲ್ಲ, ಆಸ್ತಿ ಮಾಡಲಿಲ್ಲ. ಮಾರಿಷಸ್ದಾಗ ಆಸ್ತಿ ಮಾಡ್ಬೋದಾಗಿತ್ತು, ಸಿಂಗಾಪುರದಾಗ ಮಾಡ್ಬೋದಾಗಿತ್ತು, ದುಬೈದಾಗ ಮಾಡ್ಬೋದಾಗಿತ್ತು, ಅದನ್ನೇನು ಮಾಡಲಿಲ್ಲ. ಅದಕ್ಕೆ ಯಾರ್ಯಾರು ಮಾಡಿದ್ರು ಇವೆಲ್ಲ ಅವ್ರು ಉಳ್ದಾರ, ಇವ್ರು ಹೊರಗೆ ಹೋದ್ರು ಇಷ್ಟೇ. ಅದ್ರ ತಾತ್ಪರ್ಯ ಅಂದ್ರೆ ಅವ್ರು ಸತ್ಯ ಹೇಳಿದಕ್ಕೆ ಇವತ್ತು ಅವ್ರಿಗೆ ಶಿಕ್ಷೆ. ಅದಕ್ಕಾಗಿ ನಾವೆಲ್ಲರೂ ಸೇರಿಕೊಂಡದ್ದು ಇವತ್ತು ಅವರ ಅಭಿಮಾನಿಗಳು ಮತ್ತು ಅನೇಕ ಹಿಂದೂ ಸಂಘಟನೆಗಳು ಕೂಡ ಇಲ್ಲಿ ಬಂದಾವಂತ ನಾನು ಭಾವಿಸ್ಕೊತಾ ಇದ್ದೀನಿ.
ನಾನು ಇಪ್ಪತ್ತಾರನೇ ತಾರೀಕು ಅವ್ರದ್ದು ಇಪ್ಪತ್ತಾರನೇ ತಾರೀಕು ನಾಲ್ಕು ಗಂಟೆಗೆ ಉಚ್ಚಾಟನೆ ಆಯಿತು. ಇಪ್ಪತ್ತೇಳನೇ ತಾರೀಕಿಗೆ ನಾವು ಪ್ರಪ್ರಥಮವಾಗಿ ಇಂಡಿಯಲ್ಲಿ ಶುರು ಮಾಡಿದೇವೆ. ತದನಂತರ ವಿಜಯಪುರದಲ್ಲಿ ಮಾಡಿದೇವೆ, ಬಾಗಲಕೋಟೆಯಲ್ಲಿ ಆಯಿತು, ಜಮಖಂಡಿಯಲ್ಲಿ ಆಯಿತು, ತೇರದಾಳ ಆಯಿತು, ಅಥಣಿ ಆಯಿತು, ಮುದ್ದೇಬಾಳ ಮುದ್ದೇಬಿಹಾಳ ನೆಕ್ಸ್ಟ್ ಏಳನೇ ತಾರೀಕಿಗಿದೆ, ತಾಳಿಕೋಟೆ ಆಗಿದೆ, ದೇವರ ಪ್ರಿಯ ಇದೆ, ಬಸವನ ಬಾಗೇವಾಡಿ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಅನೇಕ ಎಲ್ಲ ಮತಕ್ಷೇತ್ರಗಳು ಒಟ್ಟಿನಲ್ಲಿ ಆಯ್ತು ರೀ. ಮನಗುಳಿ ನಿನ್ನಲ್ಲಿ ಮೊನ್ನೆ ಆಗಿದೆ. ಅದಕ್ಕೆ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಹಳ್ಳಿಗಳಲ್ಲಿ ಅದು ನಾನೊಬ್ಬ ಚಿಕ್ಕ ಕುಗ್ರಾಮದಿಂದ ಬಂದಂಥ ನಾಗರಾಳ್ ಹುಲಿ ಅಂತೇಳಿ ನಮ್ಮೂರಾಗಿರೋದೇ ಜನಸಂಖ್ಯೆ ಎಂಟುನೂರಿಂದ ಎಂಟು ಎಂಟುನೂರ ಐವತ್ತೇನೋ ಇದೆ. ನಾವು ಏಳ್ನೂರು ಜನ ಸೇರಿ ನಾವು ಬೃಹತ್ ಒಂದು ಪ್ರತಿಭಟನೆ ಮಾಡಿದೇವೆ. ಅದರ ಅರ್ಥ ನಾ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನನ್ನ ಹುಟ್ಟೂರು ಇರ್ಬೋದು, ಬಟ್ ಎಲ್ಲರಿಗೆ ಅವರು ಮಾಡಿದ್ದು, ಅವರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರು, ಅವರು ಒಂದು ಒಳ್ಳೆಯ ಕೆಲಸಕ್ಕೆ ಹೋರಾಟ ಮಾಡಿದ್ರು, ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ ಮತ್ತು ಯಾವುದೇ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸ್ಲಿಲ್ಲ ಅಂತ ವ್ಯಕ್ತಿಗೆ ಇವತ್ತು ಅನ್ಯಾಯ ಆಗಿದೆಪ್ಪ. ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆದಾಗ ನಾವೆಲ್ಲರೂ ಒಟ್ಟಾಗಿ ನಿಲ್ಲುವುದು ನಮ್ಮ ಭಾರತೀಯ ಸಂಸ್ಕೃತಿ. ಆದ ಕಾರಣ ಎಲ್ಲರೂ ಅವ್ರ ಹಿಂದೆ ನಿಂತಿದ್ದಾರೆ. ಇವತ್ತು ಚಾಮರಾಜನಗರದಿಂದ ಹಿಡಿದು ಬೀದರ್ ತನಕನೂ ಇವತ್ತು ಅವರ ಪರವಾಗಿ ಪ್ರತಿಭಟನೆ ನಡೀತಾ ಇದೆ ಮತ್ತು ಕರಾವಳಿ ಭಾಗದಲ್ಲಿ ಕೂಡ ನಡೀತಾ ಇದೆ. ಕರಾವಳಿ ಭಾಗದಲ್ಲಿ ಮೊನ್ನೆ ಜಿಲ್ಲಾ ಉಪಾಧ್ಯಕ್ಷರು ನನಗೆ ಫೋನ್ ಹಚ್ಚಿದ್ರು. ಅವ್ರು ಏನ್ ಹೇಳಿದ್ರಂದ್ರೆ, ನಮ್ಮ ಕರಾವಳಿ ಭಾಗದಲ್ಲಿ ಇರಬಹುದು, ಶಿರಸಿ ಇಂಥವೆಲ್ಲವೂ ಇವರೆಲ್ಲರೂ ಗೆದ್ದು ಬಂದದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ವಾಭಿಮಾನಿ, ನಿಷ್ಠೂರವಾದಿ, ಹಿಂದುತ್ವವಾದಿ, ರಾಷ್ಟ್ರವಾದಿ ಮತ್ತು ಇವೆಲ್ಲದರಿಂದ ಅದಕ್ಕ ಅವ್ರು ಏನಾದರೂ ಈಗ ಹೊರಗೆ ಹಾಕ್ಯಾರ, ಮತ್ತೊಮ್ಮೆ ಹೊರಗೆ ಹಾಕಿದ್ದನ್ನು ಪರಿಶೀಲನೆ ಮಾಡಿ ಅದನ್ನ ವಾಪಸ್ ಅವ್ರು ತಗೋಬೇಕಂತ ಹೇಳಿ ಅವರು ಕೂಡ ಹೋರಾಟ ಮಾಡಿದ್ರು. ಒಂದು ವೇಳೆ ಅವ್ರನ್ನೇನಾದ್ರೂ ನಾವು ವಾಪಸ್ ಭಾರತೀಯ ಜನತಾ ಪಕ್ಷ ಮರುಪರಿಶೀಲನೆ ಮಾಡಿ ತಗೊಳ್ಳದೇ ಇದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳಿಗೆ ಅವಮಾನ ಆಗತ್ತೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಅವರು ಹಿಂದುತ್ವದ ಶಕ್ತಿ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಶಿಸ್ತು ಸಮಿತಿಯ ಅಧ್ಯಕ್ಷರು ಅವ್ರಿಗೆ ಹೊರಗೆ ಹಾಕಿದ್ದು ಬರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿಲ್ಲ, ಇಡೀ ಹಿಂದುತ್ವಕ್ಕೆ ಅವರು ಧಕ್ಕೆ ತರ್ತಕ್ಕಂಥ ಒಂದು ಯೋಚನೆ ಮಾಡಿ ಇಡೀ ಹಿಂದುತ್ವಕ್ಕೆ ಅಪಮಾನ ಮಾಡಿದಾರಂತ ನಾನು ಹೇಳ ಬಯಸ್ತಾನೆ ಬಂಧುಗಳು. ಇವತ್ತು ಅವರು ಸಮಾಜವನ್ನು ಕಟ್ಟಲಿಕ್ಕೆ ಯಾವುದೇ ನೆರೆ ಬಂದ್ರೆ ಅಥವಾ ಅನ್ಯಾಯ ಆದಾಗ ಮೊಟ್ಟ ಮೊದಲು ಧ್ವನಿ ಎತ್ತುವವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ನೀವು ನಾ ಕೇಳ್ ಕೇಳ ಬಯಸ್ತಾ ಇದ್ದೀನಿ, ಅವ್ರಿಗೆ ಹೊರಗೆ ಹಾಕ್ಲಿಕ್ಕೆ ಕಿವಿ ಕಡದಂತ ವ್ಯಕ್ತಿಗಳಿಗೆ ನಾನು ಹೇಳ ಬಯಸ್ತಾ ಇದ್ದೀನಿ, ನಿಮ್ಮಷ್ಟು ಅವ್ರು ಆಸ್ತಿ ಮಾಡ್ಲಿಲ್ಲ, ನಿಮ್ಮಷ್ಟು ಅವರು ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ, ನಿಮ್ಮಷ್ಟು ಅವರು ಭ್ರಷ್ಟಾಚಾರ ಮಾಡ್ಲಿಲ್ಲ, ನಿಮ್ಮಷ್ಟು ಅವರು ಆಡಳಿತ ಪಕ್ಷದ ಜೊತೆ ಹೋಗ್ಕೊಂಡು ಕೂತ್ಕೊಂಡು ಸಹಿ ಮಾಡಿಸ್ಕೊಳ್ಳಿಲ್ಲ. ಇವತ್ತು ಅವ್ರನ್ನ ಹೊರಗೆ ಹಾಕ್ತೀರಾ? ಯಾವ ಕಾರಣಕ್ಕಾಗಿ ಹಾಕ್ತೀರಾ? ಒಬ್ಬ ವ್ಯಕ್ತಿ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ನೀವು ಅವ್ರು ತುಳಿತಾ ಇದಿರಲ್ಲ, ಯಾಕೆ ತುಳಿತಾ ಇದೀರಿ? ಅವರು ಬಂದ್ಬಿಟ್ರೆ ನಮ್ಮ ಮಕ್ಕಳಿಗೆ ಅನ್ಯಾಯ ಆಗುತ್ತೆ, ನಮ್ಮ ಮಕ್ಕಳಿಗೆ ಸ್ಥಾನ ಸಿಗಲ್ಲ ಅಂತ ಹೇಳಿ. ನೀವು ಎಷ್ಟು ಜನಕ್ಕೆ ಹೊರಗೆ ಹಾಕೋರು ನೀವು? ಇವತ್ತು ನಳಿನ್ ಕುಮಾರ್ ಕಟೀಲ್ ಟಿಕೆಟ್ ಕೊಡ್ಲಿಲ್ಲ, ಮತ್ತು ಅನಂತಕುಮಾರ್ ಹೆಗಡೆ ಅವರನ್ನು ಸೈಡ್ ಲೈನ್ ಮಾಡಿದ್ರಿ. ಮತ್ತು ಹಾಲು ಮತ ಸಮಾಜದ ಒಬ್ಬ ಏಕೈಕ ಪ್ರಶ್ನಾತೀತ ನಾಯಕ, ಅವರು ಕೂಡ ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ನಾಯಕ ಕೆ ಎಸ್ ಈಶ್ವರಪ್ಪರು ಕೂಡ ಅವ್ರನ್ನ ಇದು ಮಾಡಿದ್ರೆ, ಹೊರಗೆ ಹಾಕಿದ್ರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಎಂದೇ ಕರೆಸ್ಕೊಳ್ತಕ್ಕಂತ ಕುಷ್ಟಗಿಯ ಕೊಪ್ಪಳ ಇದು ಕುಷ್ಟಗಿಯ ಕೊಪ್ಪಳದ ಮತಕ್ಷೇತ್ರದ ಕರಡಿ ಸಂಗಣ್ಣರು ಟಿಕೆಟ್ ಕೊಡ್ಲಿಲ್ಲ. ಯಾಕ? ಅವರು ಕೂಡ ಗೆದ್ರ ಟಿಕೆಟ್ ಕೊಟ್ಟೇವಂದ್ರೆ ನಮ್ಮ ಮಗನು ನಾಲ್ಕನೇ ಸಲ, ಅವರು ನಾಲ್ಕನೇ ಸಲ. ನೀವ್ ಎಲ್ಲಿ ಪೈಪೋಟಿ ಮಾಡಿದ್ರಿ ಅಂದ್ರೆ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನಾಗ ಏನದ ಇನ್ನು ಮತ್ತೆ ನಮಗೆ ಸಚಿವ ಸ್ಥಾನ ಸಿಗೋದಿಲ್ಲ, ಅದಕ್ಕೆ ಇಲ್ಲೇ ತುಳಿದು ಬಿಟ್ರಾಯ್ತು, ಅದನ್ನ ತುಳಿದ್ರಿ. ಒಬ್ಬ ಹಿಂದುತ್ವ, ಒಬ್ಬ ಸಿಂಹ ಅಂತ ಹೆಸರು ಪಡ್ಕೊಂಡಂತ ಪ್ರತಾಪ್ ಸಿಂಹ ಕೂಡ ನೀವು ಟಿಕೆಟ್ ತಪ್ಪಿಸಿದ್ರಿ. ಮತ್ತು ಭಗವಂತ ಖೂಬಾ ಅವರು ಕೆಡವಿದ್ರಿ. ಯಾರು ಹೆಚ್ಚು ಕೆಡವಿದ್ರಿ? ನಿಮ್ಮ ಶಿಷ್ಯಂದ್ರಿಗೆ ಕೆಡವಿದ್ದು. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಐದು ಮತಕ್ಷೇತ್ರಕ್ಕೂ ಐದು ಮತಕ್ಷೇತ್ರ ಕೆಡವಿದ್ರಿ. ದಾವಣಗೆರೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ದಾವಣಗೆರೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸಿದ್ರಿ. ನಾನು ಕೇಳ ಬಯಸ್ತಾ ಇದ್ದೀನಿ, ಇನ್ನು ನೀವೇನು ಮಾಡೋರು? ನಿಮಗೇನು ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದೇವಾ ಭಾರತೀಯ ಜನತಾ ಪಕ್ಷ? ಭಾರತೀಯ ಜನತಾ ಪಕ್ಷ ಕಟ್ಟಲು ಅನೇಕ ನಮ್ಮ ಕೋಟ್ಯಾಂತರ ಕಾರ್ಯಕರ್ತರು ಇವತ್ತು ತಮ್ಮ ಮನೆ ಮಕ್ಕಳನ್ನು ಬಿಟ್ಟು, ಹೆಂಡರನ್ನು ಬಿಟ್ಟು, ಆಸ್ತಿಯನ್ನು ಬಿಟ್ಟು ಇವತ್ತು ಹೋರಾಟ ಮಾಡಿ ಪಕ್ಷವನ್ನು ಸದೃಢವನ್ನು ಮಾಡಿದ್ದಾರೆ. ಇದು ನಿಮ್ಮ ಮನೆಯ ಪಾರ್ಟಿ ಅಲ್ಲ, ನಾನು ಹೇಳಕ್ ಬಯಸ್ತೀನಿ. ಇದು ಯಾವುದೇ ಒಬ್ಬ ಸ್ವಂತ ವ್ಯಕ್ತಿಯ ಪಾರ್ಟಿ ಅಲ್ಲ, ಇದು ಅಪ್ಪ ಮಕ್ಕಳ ಪಾರ್ಟಿ ಅಲ್ಲ. ನಾನು ಹೇಳ್ತಾ ಇರೋದು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ, ಉತ್ತರ ಕರ್ನಾಟಕದ ಒಬ್ಬ ಹಿಂದೂ ಸಾಮ್ರಾಟ ಹೃದಯಕ್ಕೆ ಅನ್ಯಾಯವಾಗಿದೆ ಅಂತ ಹೇಳಿ ಇವತ್ತು ನಾವು ಹೋರಾಟಕ್ಕೆ ಬಂದಿದ್ದೇವೆ. ನಾವ್ಯಾರು ಬಸನಗೌಡ ಪಾಟೀಲ ಅನುಯಾಯಿಗಳಲ್ಲ, ಬಸನಗೌಡ ಪಾಟೀಲ್ ಅವರು ನಮಗೇನು ಹೇಳಿಲ್ಲ. ಮತ್ತು ದಿಂಡೂರು ಸರ್ ಕೂಡ ಬಂದಿದ್ದಾರೆ, ದಿಂಡೂರು ಸರ್ ಕೂಡ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ನಮ್ಮ ಮಲ್ಲನಗೌಡರು ಇರ್ಬೋದು, ಅಮ್ಮನಪುರ ಮಲ್ಲೇಶಣ್ಣವರು, ನಂಜುಂಡ ಸ್ವಾಮಿಯವರ ಜೊತೆ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿಗಳು. ಅದಕ್ಕ ನಮ್ಮ ನಾಗನಗೌಡರು ಅಳಿಯಾರ್ ಅಂತ ಹೇಳಿದ್ರು. ನಾಗನಗೌಡರು ಇಂಥ ಒಳ್ಳೆಯ ವ್ಯಕ್ತಿಗಳು ಅವರು. ಯಾವತ್ತು ಯಾರಿಗೆ ಒಂದು ಏನಂದ್ರೆ ಭ್ರ ಅಂತ ಅಂದವರಲ್ಲ, ಅಂಥವ್ರೆಲ್ಲರೂ ಇವತ್ತು ಬಂದು ನಾವು ಹೋರಾಟಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರೆ ಇದರ ಅರ್ಥ ಏನಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಈ ಕರ್ನಾಟಕ ರಾಜ್ಯದ ಹಿಂದುತ್ವದ ಶಕ್ತಿ ಅಂತ ಹೇಳಿ ಇವತ್ತು ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇನ್ನು ಮುಂದೆ ಇದೇ ತರ ಆದ್ರೆ ನಾವು ಇವಾಗ ಇಲ್ಲಿ ಜಾತ್ಯತೀತವಾಗಿ ಎಲ್ಲಾ ಜಾತಿಯರು ಕೂಡಿದ್ದಾರೆ, ಕೂಡಿದ್ದೇವೆ. ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಹದಿಮೂರು ಜಿಲ್ಲೆಯಲ್ಲಿ ನಮ್ಮ ಬಾಂಧವರು ಜಾಸ್ತಿ ಇದ್ದಾರೆ. ಆ ಹದಿಮೂರು ಜಿಲ್ಲೆಯಲ್ಲಿ ನೀವು ಎಂ ಎಲ್ ಎ ಆಗಬೇಕಾದ್ರೆ ಯೋಚನೆ ಮಾಡಬೇಕು. ನೀವು ಪಕ್ಷ ಬಾಗ್ಲ ಹಾಕೊಂಡು ಒಳಗಡೆ ಪೆಟ್ಟಿಗೆಯಲ್ಲಿ ಇಡ್ತೀರಾ? ನಾನು ಕೇಳಲಿಕ್ಕೆ ಬಯಸ್ತೀನಿ, ಮುಂದೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ನಾವು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅನ್ಯಾಯವಾಗಿದೆ, ಅವ್ರನ್ನ ವಾಪಸ್ ತಗೊಂಡ್ರೆ ಮುಂದೆ ಬರ್ತಕ್ಕಂತ ದಿನಮಾನದಲ್ಲಿ ನಾವೆಲ್ಲರೂ ಭಾರತೀಯ ಜನತಾ ಪಕ್ಷವನ್ನು ಮತ್ತೊಮ್ಮೆ ಬಾವುಟ ಹಾರಿಸ್ತೇವೆ. ಇವತ್ತು ಕಾಂಗ್ರೆಸ್ ಪಕ್ಷದ ನಾವು ಇದು ವೈಫಲ್ಯಗಳನ್ನು ನಾವು ಎತ್ತಿ ತೋರಿಸ್ಬೇಕಾಗಿದೆ, ಜನರಿಗೆ, ಬಡ ಜನರಿಗೆ ಎತ್ತಿ ತೋರಿಸ್ಬೇಕಾಗಿದೆ. ಮತ್ತು ಇವತ್ತು ಹೇಗಾಗಿದೆ ಅಂದ್ರೆ ಒಂದು ಕೋಮಿನ ಸರ್ಕಾರವಾಗಿದೆ. ಆ ಸರ್ಕಾರದ ವೈಫಲ್ಯಗಳನ್ನು ನಾವು ತೋರಿಸ್ಬೇಕು. ನೀವು ಹೋರಾಟ ಮಾಡ್ತಾ ಇದ್ರಿ ಇವತ್ತು. ರಾಮಲಿಂಗಾರೆಡ್ಡಿ ಅವರು ಅದನ್ನೇ ಹೇಳಿದ್ದಾರೆ. ಇದು ಯತ್ನಾಳ್ ಅವರ ಒಂದು ಏನಂದ್ರೆ ಅವ್ರಿಗೆ ಕೊಟ್ಟಂತ ಶಿಕ್ಷೆಯನ್ನು ಮರಿಮಾಚಲಿಕ್ಕೆ ಇವತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಹೋರಾಟ ಮಾಡ್ತಾ ಇದ್ರಿ. ಸತ್ಯ ಅನಿಸ್ತಾ ಇದೆ ನನಗೆ ಎಲ್ಲೋ ಒಂದು ಕಡೆ. ಯಾಕಂದ್ರ ಇಡೀ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ ಇವತ್ತು ಯತ್ನಾಳರ ಪರವಾಗಿ. ಅದನ್ನು ನೀವು ನಂದಿಸಲಿಕ್ಕೆ ನೀವು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಒಂದು ನಾಟಕ ಮಾಡುವಂತ ಕಂಪನಿಯನ್ನು ನೀವು ಹೋರಾಟ ಮಾಡಕತ್ತೀರಂತ ನಾನು ಹೇಳ್ತಾ ಇದ್ದೀನಿ. ಆ ಹೋರಾಟ ಮಾಡೋದಕ್ಕೆ ನಾನೇನು ಬೇಡ ಅಂತ ಹೇಳಲ್ಲ. ನೀವು ಹೋರಾಟ ಮಾಡಿ, ಎಲ್ಲರೂ ಕುಳಿತುಕೊಂಡು ಎಲ್ಲರೂ ಕೂಡಿಕೊಂಡು ಹೋರಾಟ ಮಾಡಿದ್ರೆ ಅದಕ್ಕೊಂದು ನೈತಿಕವಾದ ಬೆಂಬಲ ಸಿಗುತ್ತೆ, ಶಕ್ತಿ ಸಿಗುತ್ತೆ. ಎಲ್ಲರೂ ಒಗ್ಗಟ್ಟಾದ್ರೆ ಆ ಶಕ್ತಿಗೆ ಒಂದು ನಾವೇನಂದ್ರ ಮತ್ತೊಮ್ಮೆ ನಾವು ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ಬೋದು. ಇಲ್ಲಿ ನಾವು ಪಕ್ಷಾತೀತವಾಗಿ ಕೂಡ ಇದ್ದೇವೆ ಅಂತ ನಾನು ಭಾವಿಸ್ಕೋತೀನಿ. ಎಲ್ಲಾ ಪಕ್ಷದವರು ಇರ್ಬೋದು, ಆದ್ರೆ ನಡೆದಂತ ನೈಜ ಪರಿಸ್ಥಿತಿಯನ್ನು ನಾವು ಎಲ್ಲರಿಗೆ ತಿಳಿಸ್ಲೇಬೇಕಾಗತ್ತೆ. ನೀವು ಯಾಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಹೊರಗೆ ಹಾಕಿದ್ರಿ? ನೀವು ಹಾಕಿದ ಉದ್ದೇಶ ಏನು ಹೇಳ್ರಿ ಬಹಿರಂಗವಾಗಿ. ಇಲ್ಲ ಅವ್ರು ನಮಗೇನದ ಎನಿಮೀಸ್ ಇದ್ರು ಅದಕ್ಕೆ ಹೊರಗೆ ಹಾಕೇವಿ, ಇಲ್ಲ ನಮ್ಮ ಮಕ್ಕಳಿಗೆ ಕಾಂಪಿಟೇಟರ್ ಇದ್ರು ಅದಕ್ಕೆ ಹಾಕೇವಿ, ಏನಾರ ಒಂದ್ ಹೇಳ್ರಿ. ಇಲ್ಲ ನಿಮ್ ದೊಡ್ಡ ಸಮಾಜ ಅದಕ್ಕಿಂತ ಒಂದ್ಸಲ ಮುಖ್ಯಮಂತ್ರಿ ಆದ್ರಂದ್ರ ಯತ್ನಾಳ್ ಅವರು ಇಪ್ಪತ್ತು ವರ್ಷ ಗೂಟ ಹೊಡ್ಕೊಂಡು ಕೂಡ್ತಾರ, ಅದನ್ನಾರ ಹೇಳ್ರಿ ನೀವು. ಏನಾದ್ರೂ ಒಂದ್ ಹೇಳ್ರಿ ನೀವು. ಯಾಕಂದ್ರೆ ಅವರೊಬ್ಬ ರೈತರ ಪರವಾಗಿರ್ತಕ್ಕಂಥ ಯತ್ನಾಳ್ ಅವರು ಮತ್ತು ಸಾಮಾಜಿಕ ನ್ಯಾಯದ ಅಡಿ ಅಡಿಯಲ್ಲಿರ್ತಕ್ಕಂಥ ಯತ್ನಾಳ್ ಅವರು ಮತ್ತು ಅನ್ಯಾಯದ ಪರವಾಗಿರ್ತಕ್ಕಂಥ ಯತ್ನಾಳ್ ಅವರು ಮತ್ತು ಹಿಂದುತ್ವದ ಪರವಾಗಿರ್ತಕ್ಕಂಥ ಯತ್ನಾಳ್ ಅವರು ಮೊಟ್ಟ ಮೊದಲು ಇದು ಎಲ್ಲರಿಗಿಂತ ಮುಂಚೆ ರಾಷ್ಟ್ರಭಕ್ತರು ಅವರೊಬ್ರು. ನಮಗೆ ಪಕ್ಷಕ್ಕಿಂತ ವ್ಯಕ್ತಿ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ದೇಶದ ಪರಿಸ್ಥಿತಿ ಬಂದಾಗ ನಾವು ಯಾವುದೇ ಪಕ್ಷವನ್ನು ನೋಡಲ್ಲ, ಎಲ್ಲರೂ ಒಗ್ಗಟ್ಟಾಗಿ ದೇಶಕ್ಕೆ ಯಾವುದೇ ಅನ್ಯಾಯವಾದಾಗ ನಾವು ಹೋರಾಟ ಮಾಡ್ತಕ್ಕಂಥ ಕೆಲಸ ಇರುತ್ತೆ.